ಅಂದಂಗ ಹೋಲ್ ಬಿಡು.
ಹಾ ಹಾ
ಏನೋ ಹಾಡ ಹಾಡ್ತಾನಿಲ್ಲ, ನಮ್ಮ ಹುಡುಗರು ಹಾಡು ಕೇಳ್ತಾರೆ. ನಿಂದು ಏನಾರ ಒಂದು ಹಾಡ ಹಾಡ್ಲ?
ಹಾಡಾಡ್ಲಿರಿ.
ಹಾ ಹಾಡು.
ಅವ್ರು ಯಾರು ಬೇಡ ಅನ್ನತ್ತಾರ್ರಿ.
ಏ ಹಾಡು ಹಾಡು ಒಂದು ಹಾಡ ಹಾಡು.
Okay okay.
ಹಾ ಸರಿ, ಚಾಲು ಚಾಲು ಚಾಲು. ಪಟ್ಟ ನಮ್ಮ ಕಡೆ ಲೇಟ್ ಮಾಡಂಗಿಲ್ಲ.
ಹಾ ಹಾ ಹಾಡ್ ನಾ ಹಾಡತ್ತೀನ್ರಿ.
ನಮ್ಮ ಕಡೆ ಉತ್ತರ ಕರ್ನಾಟಕದ ಹಂಗ ಚಾಲು ಆಗುತ್ತೆ, ಮುಂಚೆ ರೆಡಿ ಪೊಸಿಷನ್ದಾಗ ಇರ್ತೀವಿ ನಾವು.
ಓ ಓಕೆ.
ಹಾ ಚಾಲು ಚಾಲು. ಕೆಂಪು ಗುಳಿ ಅದಾನ, ಮತ್ತ ಅವಾಜ್ ಏನ್ ಬ್ಯಾರಿನ ಬರತೈತಿ ಇಲ್ಲಿ.
ಯಾಕ್ರಿ? ಅಲ್ಲ ಅಲ್ಲ, ಅದ ಹಾಡ್ ಹಾಡೋಕ್ಕಿಂತ ಮುಂಚೆ ಗಂಟ್ಲ ಸರಳ ಮಾಡ್ಕೋಬೇಕು.
ಹಾ ಹೆಂಗ್ ಕೈತಿ ಬಿದಿರ್ದಂಗ. ಹಾ ಹಾ ಚಾಲು ಚಾಲು. ಯಾವ ಉಸುಲ್ ಹಿಡ್ದನ್ ಹಾಡವ.
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ.
ಏ ಹಾಡ, ಏ ನೀ ಸಡ್ದಿ ಹಾಡ.
ಶಟದಕ್ಕಿ
ಹಾ ಚಾಲು. ನೆಕ್ಕಿ ಸಾಯ್ತ ನನ್ನ ಕೈಯಾಗೈತಿ. ಹಾಡ ಯಾವ ಹಾಡ. ಹಾ ಚಾಲು.
ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾರ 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 ಬೆಳೆಸ್ಯಾರ.
ಏ ನೆಲ ಯಾವ ನಿಲ್ಲು, ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಸತ್ತ ಹಿಂಗ್ಯಾಕೆ ನಾಯಿಗತಿ ಒದರತ್ತಿ?
ನಾಯಿ ನಾಯಿ ಬಾವು ಬಾವು ಅಂತೈತ್ರಿ.
ಮತ್ತೇನ ಅದಕ್ಕೆ ಮತ್ತೆ ಅದಕ್ಕೆ ಇದಕ್ಕೆ ಏನು ಪರಕಿತ್ತು ಈಗ?
ಹೌದಾ?
ಏ ನಾನೇನ ಸೀದಾ ಹಾಡ ಕೇಳಾಕ ಕೂತಾರ ಹಾಡ.
ಇದಾಡಿ ನಮಗೆ ಚಂದಂಗ ಆಡಾಡ್ತೀನಿ.
ಹಾ ಚಂದಂಗ ಹಾಡ. ಹಾ ಚಾಲು. ಏನ ಅರ್ಥ ಇಲ್ದ ಹುಟ್ಟ್ಯಾಳು. ಹಾ ಚಾಲು. ಏ ಅಲ್ಲ ಬಿಡ, ಹಾಡ ಯವ ಹಾಡು, ಕಲ್ತೊಂದು ಹೋಗದ್ಗಿದ್ದಾರ ಹಾಡ. ಹಾ ಚಾಲು.
ಹೇ ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾರ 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 ಬೆಳೆಸ್ಯಾರ.
ಏ ನಮ್ಮ ಅಪ್ಪ ನಮಗೇನು ಹೇಳ್ ತಿನ್ಚಾನು?
ಅಯ್ಯೋ ಇಲ್ರಿ, ಅದ ಹಾಡಂಗೈತ್ರಿ.
ಹಾ ಏ ಇದೆಂತ ಹಾಡು? ಕೌ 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 ಕೌ.
ಇಲ್ಲ ಪರ್ಸೋಣ ಕೇಳ್ರಿ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ.
ಅವನ ಜೋಡಿನ ಹಾಡು ನೀನು ಹಾಡ. ಹಂಗಲ್ಲ, ಹಾಡ ಹಾಡ್ರೆ ಮೈಂದಿಗೆ ಒಂದು ಫೀಲಿಂಗ್ಸ್ ಇರ್ಬೇಕು, ಏನಾರ ಇರ್ಬೇಕು, ಒಂದು ಅರ್ಥ ಏನಾರ ಮೈಂದಿ ಅರ್ಥ. ಹಂಗ ಹಾಡ ಹಾಡ್ಬೇಕು. ಏನು ಹಾಡ ಹಾಡ್ತಾವೋ ಏನು ಗೊತ್ತಾತ?
ಹಾ ಗೊತ್ತಾತ್ರಿ ಗೊತ್ತಾತ್ರಿ ಗೊತ್ತಾತ್ರಿ. ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಚಿಂಟು ಹೇಳತ್ತಿದ್ದೆ ರೀ, ನಮ್ಮಪ್ಪ ಒಳ್ಳೆ ಹಾಡು ಹಾಡಿರ್ತಾರಂತ.
ಹಾ ಹಾ ಏನತ್ತ?
ನೀವು ಒಂದೆರಡು ಲೈನ್ ಹಾಡಾಡ್ರಿ ಪ್ಲೀಸ್.
ಏ ನಾ ಸಿಂಗರ ಪಿಂಗರ ಏನ?
ಅಯ್ಯಯ್ಯ ಹಾಡಾಡ್ರಿ ಪ್ಲೀಸ್.
ಏ ಹಾಡು ಅಪ್ಪ. ಏ ಇಲ್ಲ ಹಂಗೇನ
ಏ ಇಲ್ಲ ಇಲ್ಲ ಹಾಡಾಡ್ರಿ ಪ್ಲೀಸ್. ಏ ಹಾಡಾಡ್ರಿ.
ಇಲ್ಲ ಮಮ್ಮ. ಅಂದ್ರ
ಇಲ್ಲ ಇಲ್ಲ ಹಾಡಾಡ್ರಿ ಜಲ್ದಿ.
ಈಕೆ ನಾರ್ಮಲ್ ಡೆಲಿವರಿನ ಹುಟ್ಟಿಲ್ಲ, ಸಿಜ್ರಿನ ಅಲ್ಲ ಇದು. ಇದು ಶೀನಿಗೆ ರಪ್ಪತ್ತ ಬಿದ್ದದ. ಏನ್ ಟೀಚರು ನೆಲ್ಲ ಅಯ್ಯವ ಹಂಗ್ಯಾಕೆ ಮಾಡತ್ತಿ ಅಂದ್ರೆ ಮೊಮ್ಮಗವ್ರ ಹೆಂಗೈತಿ, ಒಂದು 4-5 ವರ್ಷದಿಂದ ಕೂತು ರಾತ್ರಿ ಆಗಲಿ ಕೂತು ಸಾಹಿತ್ಯ ಬರ್ತಾನೆ, ಇಂಗ್ಲೀಷ್ ಹಾಡ ಐತದ, ತಿಳಿಯಂಗಿಲ್ಲ ಯಾರಿಗೆ. ಸೋಮ
ನಮ್ ಹುಡುಗರು ಬಾಳ ಶಾಣೆ ಅದಾರ್ರಿ, ಅವ್ರ ಅರ್ಥ ಮಾಡ್ಕೋತಾರ್ರಿ.
ಆಮೇಲೆ ಹಾಡ
ನೀವ್ ಹಾಡ್ ಹಾಡ್ರಿ.
ನಾ ಹಾಡ ಹಾಡ್ಬೇಕು,
ಇಲ್ಲ ಹಾಡಾಡ್ರಿ.
ಯಾರಿಗೆ ಅರ್ಥ ಆಗ್ಲಿಕ್ಕಂದ್ರೆ ಬ್ಯಾಕ್ ಹೋಗ್ಬೇಡ್ರಿ ಮೊಮ್ಮಗವ್ರ.
ಬೈತ್ರಿ ಯಾರಾದ್ರು?
ಹಾಡ್ಲೆ ಇಂಗ್ಲೀಷ್ ಐತೆ ಸಾಂಗ.
ನೀವ್ ಹಾಡ್. ಹಾ, ಓಕೆ, ಕಮಾನ್, ಎಸ್.
ಏಕೋ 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 ಹಾಕ. ಎಲ್ಲಿ ನಾನು ಎಲ್ಲಿದೆ ಅವ ದಂಡಿಗೆ ಹಾಕು ಮನೆಯಲ್ಲಿ ಏಕೋ ಹಾಕಟ ಹಾಡ್ಲೆ. ಹೆಂಗ
ಅದ ಲಾಸ್ಟಿಗ
ಹಾ ಹಾ
ಅಂದ್ರಲ್ಲ, ಅದೇನ್ರಿ?
ಹಾ ನನ್ನ ಇಡೀ ಜೀವನ ತ್ರಾಸ ಅಲ್ಲೇ ಐತಿ.
ಹಾ,
ಇಂಥ ಸಾಹಿತ್ಯಗಳು ಅದಾವ ನನ್ನ ಕಡೆ, ಅದಕ್ಕಾಗಿ ನಾ ಹಾಡ ಹಾಡಂಗಿಲ್ಲ ಅಂದಂಗ.
ಇನ್ನ ಮಾತಾಡ್ತೀರನ?
ಏ ಕೊಂದು ಹೋಗದಾಳ ಎಲ್ಲರಿಗೆ ಹೋಲಿ ಬಿಡು. ನಾ ಏನೋ ಒಂದು ಕೇಳಬೇಕು ಹೇಳ್ತಿ ಬರಬರ.
ಹಾ,
ನಮ್ಮ ಚಿಂಟು ನೋಡ್ರಿ ಏನು ಅನಿಸ್ತೈತಿ ನಿನಗೆ?
ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ ಕ್ಯೂಟ್ ಹುಡುಗ.
ಹಾ ಅಲ್ಲಿ ಇಬ್ರು ಹೋರತ್ತ ಎಲ್ಲರಿ.
ಯಾಕ?
ಏ ನೀ ಎಟ್ ಬರಿಗೆಟ್ಟು ಗಲ್ಲ ಕಟ್ಕೊತ ಹೊಂಟಿಲ್ಲ ಹಂಗ. ಹಂಗಲ್ಲ, ನಮ್ಮ ಚಿಂಟು ನೋಡ್ರಿ ಏನು ಅನ್ಸೈತೆ ಅಂದ್ರೆ ಇನ್ನು ಒಳಗಿಂದ್ರ ಫೀಲಿಂಗ್ಸ್ ಹೇಳ್ಬೇಕೀಗ ನಾನು ಹೇಳ.
ಹಾ ಹೇಳ್ರಿ.
ಫೀಲಿಂಗ್ಸ್ಲಿ ಹೇಳ್ತಾನೆ ಕೇಳ.
ಅಯ್ಯೋ ಯಾಕ್ರಿ, ಯಾಕೆ ಅಳಕತ್ತೀರಿ?
ಬರಾತ ತಡಿ ಫೀಲಿಂಗ್ಸ್
ಅಲ್ಲ ಯಾಕೆ ಅಳಕತ್ತೀರಿ?
ಬಾ ತಡಿ.
ಎಲ್ಲಿಂದ ಬಂತ್ರಿ?
ಚಡ್ಡಿಯಾಗಿಂದ ಬತ್ತ ನೆಲ್ಲ ಯಾವ ಹಿಂಗ್ಯಾಕ ಇಲ್ಲ ಅಂದ್ರ ಅವು ಇಲ್ಲದ ಮಗ.
ಸಮಾಧಾನ. ಅಯ್ಯೋ ಯಾಕ್ರಿ, ಅವ್ರ ಮಮ್ಮಿಗೆ ಏನಾಗಿತ್ರಿ?
ಅವ್ರ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ.
ಹಾ
ಮೂರು ಮಜಲ್ ಮ್ಯಾಲ ಹಾಳು ಸ್ಲ್ಯಾಪ್ ಮ್ಯಾಲ ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿಂತರ ಡಬ್ ಬಿದ್ದಳು.
ಹಾ ಹಾ ಹಾ.
ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ ಸೋ ಸ್ಯಾಡ್, ನೀ ಅಳ್ಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಏ ಇಲ್ಲ ಹಿಂಗ್ ಮಾಡಿ ನನಗೂ ಅವಾಗೇನ್ ಚಿಕ್ಕಪಟ್ಟಿ ಮಮ್ಮಿಗಳು ನನಗೆ ಹೇಳ್ತಿ ನನಗೂ ಮಾಡ್ಲಾ ಹಿಂಗ.
ಯಾಕ? What nonsense.
ಏ what nonsense Johnny Sins ನನ್ನ ದೋಸ್ತ. ಏನ ಬೈ ಎಷ್ಟು ಮಂದಿಗೆ ಪರಿಚಯ ಅದಾನ್ರಪ್ಪ ಅವ. ಹಾ ಅಲ್ಲಿ ಬಿಡಪ್ಪ, ಮಾಡ್ರಿ ಹೆಸರು ಅವನಂಗೆ ಮಾಡ್ಬೇಕಪ್ಪ. ಏ ಹೇ ನಿನ್ನ. ಹಾಂ ಇಲ್ಲ ಬಿಡ. ಹಾಂ ಏ ಸಾಯಿಲ್ ಹೋಗಿಲ್ ನೀ. ಹಾಂ ನಾಳೆ ನನ್ನ ಹೆಸರು ಮರ್ತಿಕರೆ ಅವ್ನು ನೆನಪಿಡಿ ಅಪ್ಪ ನೀ. ಹಾಂ ನಿನ್ನ ಗುರು ನೋಡವ ಬೆಂಕಿ ಹುಲಿ ಅಂದಂಗ ನೋಡಿ ವಿಚಾರ ಮಾಡಿ. ನೀ ಇಲ್ಲೇ ಟೀಚರ, ನಾ ಟೇಲರ, ಇಲ್ಲೇ ಟುನುಕ್ ಟುನುಕ್ ಓಡಾಡ್ಕೋತಿರ್ಬೋದು ಅಂತ ಹಿಂಗೆ ವಿಚಾರ. ಹಾಂ ಹಾಂ ಯಾಕ?
ಸಾರಿ ರೀ, ನಾನು ನಿಮ್ಮಂತ ಬಡಕಿದ್ದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಗೆ ಮದ್ವೆ ಆಗ್ತೀನಿ ರೀ.
ಏಯ್ ಬಡಕ್ ಬಡಕ್ ಅನ್ಬೇಡ, ಹಿಂಗ ಬಡಕ್ ಅಂತ ಹೇಳಿ ಹಿಂದೆ ಲಾಸ್ಟ್ ಒಂದು ಡೈಲಾಗ್ ಹೋಗಿದ್ದೀನಿ ಹಂಗ ವಿಲಿ ವಿಲಿ ಅಂತ ಹೇಳಿ.
ಯಾರು
ಏ ಡೈಲಾಗ್ ಕೇಳಿರಲ್ಲ ಮಮ್ಮ ನಂದದ್ನ ಹೇಳೆ. ಬಡಕಿದ್ದಾರ ಬಗ್ಗೆ ಯಾರು ಮಾತಾಡ್ರೆ ಅವ್ರಿಗೆ ಇದೊಂದು ಡೈಲಾಗ್ ನನ್ನ ಕಡೆ ಅಂತರ. ಬಡಕ್ಕದ ಅಂತ ಹೇಳಿ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ಬಡಕ್ ಯಾರಂದ್ರ ನನಗ? ಹಾ ನಿನಗ ಇನ್ನೆ.
ನಾನ ಅಂದೆ.
ಏಸ್ಕಿ ಮಾಕ ಆ್ಯಕ್ಚುಲಿ ಬಡಕಿದ್ದಾರ ಬಗ್ಗೆ ಅಟ್ ಕೇವಲಾಗಿ ಮಾತಾಡಬಾರ್ದು.
ಯಾಕ್ರಿ?
ಯಾಕಂದ್ರೆ ವಯರು ಇಷ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು.
ಬ್ಯಾಡ್ರಿ.
ಹಾ ಗಪ್ಪಿರ ಹಂಗಾರ. ಅದಕ್ಕಾಗಿ ಹೇಳತ್ತೀನಿ, ಏನನ್ನು ಜಲ್ದಿ ಹೇಳ, ಹೂನೋ ಹಾನೋ ಇಲ್ಲ ಅಂತ ಹೇಳಿ.
ಆದ್ರೂ ನಾ ನಿಮ್ಮಂತ ಟೇಲರಿಗೆ ಮದ್ವೆ ಆಗೋಂಗಿಲ್ರಿ. ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗೆ ಮದ್ವೆ ಆಗ್ತೀನಿ ರೀ.
ಯಾಕ? ಏ ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಹೌದ್ರಿ?
ಹಾ ಅವಲ್ಲ ಸಣ್ಣ ಹುಡುಗರು ಹೆತ್ಕೊಂಡ್ರೆ ಬಿಳಿ ಚಡಿ ಹಾಕ್ತಾರಲ್ಲ, ಅದೇನದ?
ಏನ್ ಬಿಸ್ನೆಸ್ ಐತ್ರಿ? ಡೈಪರ್.
ಹಾ ಡೈಪರ್ ಬಿಸ್ನೆಸ್ ಅದಾವ.
ಹಾ
ಎಷ್ಟು ದೊಡ್ಡ ಬಿಸ್ನೆಸ್ ಅದಾವ ಅಂದ್ರೆ ಮೈನಿ ಮಾಲ್ ಹಾಡ್ರ ಹಾಕಿ ನೀವು 3 ಹಡಗ್ ತುಂಬ ಸಮುದ್ರದಾಗ ಮಾಲ್ ಬರತ್ತಿತ್ತ.
ಹಾ,
3 ಹಡಗ್ ಪಲ್ಟಿ ಅದು ಸಮುದ್ರ ನೀರ್ ಖಾಲಿ.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ವಾ, ಅಷ್ಟೊಂದ್ ಪವರ್ ಆ ಡೈಪರ್ದಾಗ.
ಹಾ ಎಸ್ ಎಸ್.
ಇವತ್ತಿ ಊರಿಗೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರೋದಿಲ್ಲ?
ಯಾಕೆ ನಾ ಹೆತ್ಕೋತೇನೇನ? ಏ ಮಾತಾಡ್ತಾಳ.
ಅದ ಇಲ್ಲ, ಅದ ಬಿಸ್ನೆಸ್ ಐತಲ್ರಿ ಅದಕ್ಕ.
ಹಾ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವು. ಹ್ಞೂ ಅಂದ್ಬಿಟ್ಟು ಚಂದಾಗಿ ನಕ್ಕೋತಿರ್ತಿ.
ಹ್ಮ್.
I can't believe this. Diaper ಮಾರ್ಯಾವ್ರೆ ಅಪ್ಪ ಮಗ ನಮ್ಮ ಅಂಗಡಿಯಾಗ 2000 ರೂಪಾಯಿ ಸ್ಟಾರ್ ತಿಂದು ಉದ್ರಿ ಮಾಡ್ರಿ. ಮೊದಲು ಉದ್ರಿ ಕೊಡ್ರಿ ಹೊಮ್ಮ ಕಟ್ಟ್ಯಾರ. ಹಿಕ್ಕಟ್ ನಿಮ್ಮ ಡೈಪರ್ ಬಿಸ್ನೆಸ್ ಮಾಡಕ್ರಿ ಕಾಮನ್ ಹೊಡಿ ಸಿಕ್ಕತೈತಿ ಪಟಾಸ್ಬೇಕತ್ ಮಾಡ್ಯಾನ.
ತಾಯಿ ತಾಯಿ ಹೋಗಿ, ಏನ್ ನಿಮ್ಮ ಆಯಿ ಸತ್ತಿಲ್ಲ ಹೋಗಿ. ಈ ಪಟ್ಟಿ ಅಂಗಡಿ ಅವ್ನ ತಿಂಡಿ ಭಾಳ ಆತ ನಡಕ. ಹಾ ಚಲೋ, ಇನ್ನು 5 ನಿಮಿಷನ್ಯಾಗ ಹೂ ಅಂತೇಳಕ್ಕಿ. ನೀ ಆರಾಮ ಅಪ್ಪ, ಊಟ ಮಾಡ್ಕೊಂಡು ಹೋಗಿ ಹೋಗಲ್ಲ ಹೋಗಾಕ ಕಿಸಬೈನ್ಯ. ಮೊಮ್ಮಗೊರ ಇಲ್ಲಿ ಮಾಡಿದಂಥ ಯಾವುದೋ ಒಂದು ಸ್ಕಿಟ್ ಗಿಟ್ ಆಗಲಿ ಜಾಸ್ತಿ ಸೀರಿಯಸ್ ತಗೋಬೇಡ್ರಿ. ಕಾಮಿಡಿ ಹ್ಯಾಶ್ಗೋಸ್ಕರ ಮಾಡಿರ್ತವ ಅಷ್ಟು ಚಲೋ ಏನ ಹೇಳಿದ್ವು ಅಟ್ಟ ತೊಗೊಂಡು ಕೆಟ್ಟದ ಇಲ್ಲೇ ಬಿಟ್ಟು ಹೋಗ್ಬಿಡ್ಬೇಕು. ವಿಶೇಷವಾಗಿ ಇಲ್ಲಿ ಕೂತಂತ ಸಣ್ಣ ಹುಡುಗರ.